ಸ್ನೇಹಿತರೆ, ನಮ್ಮ ಡಾಕ್ಟರ್ ವೆಂಕಟರೆಡ್ಡಿ ಅವರ ಕನಸು ದೊಡ್ಡಬಳ್ಳಾಪುರಕ್ಕೆ ಏನು ಈ ಗೊರವೆಹಳ್ಳದಿಂದ ಹೆಚ್ಚು ನೀರು ಆಂಧ್ರಕ್ಕೆ ಹೋಗ್ತಾಯಿದೆ, ಅದನ್ನು ದೊಡ್ಡಬಳ್ಳಾಪುರ ತಾಲೂಕಿನ ಜನತೆಗೆ ಕೊಡಬೇಕು ಅನ್ನೋದು ದೊಡ್ಡ ಡಾಕ್ಟರ್ ವೆಂಕಟರೆಡ್ಡಿ ಅವರ ಕನಸಾಗಿತ್ತು. ಮತ್ತು ಅವರು ಕಾಲವಾದ ನಂತರ ಈಗ ಅದೇ ನಮ್ಮ ರೈತ ಸಂಘಟನೆಯವರು ಬರುವಂಥ ಎಲ್ಲ ಅಧಿಕಾರಿಗಳು ಕೂಡ ಕಾಡಿ ಪೇಡಿ ಇಲ್ಲಿ ನೀರು ವ್ಯರ್ಥವಾಗಿ ಸುಮಾರು ಒಂದು 4 ಕೆರೆಗಾಗುವಷ್ಟು ನೀರು ಆಂಧ್ರ ಪ್ರದೇಶಕ್ಕೆ ಹೋಗ್ತೈತೆ ಅಂತ ಬರುವಂಥ ಜಿಲ್ಲಾಧಿಕಾರಿಗಳು ಪ್ರತಿಯೊಬ್ಬರಿಗೂ ಕರ್ಕೊಂಡೋಗಿ ತೋರಿಸಿ ಮಾಡ್ಕೊಂಬರ್ತಾವ್ರೆ. ಇನ್ನು ಆ ಪುಣ್ಯಾತ್ಮ ಯಾರು ಬರ್ತಾರೋ ಗೊತ್ತಿಲ್ಲ. ಈ ಬಸವರಾಜ ಸರ್ ಒಳ್ಳೆ ಇದಿದೆ ಅವರು ಕೂಡ ದೊಡ್ಡಬಳ್ಳಾಪುರಕ್ಕೆ ಒಂದು ಒಂದು ಶಾಶ್ವತ ನೀರು ನೆಲೆ ಮಾಡಬೇಕು ಅಂತ ನಾವು ಗೊರವೇಳು ಕರ್ಕೊಂಡು ಹೋಗಿದ್ವಿ. ಅದ್ರ ಜೊತೆಗೆ ಬಸವರಾಜ್ ಸರ್ ಅವರು ಕೂಡ ಈ ಗುಂಡಿನಗೆರೆ ಕೆರೆ ಹತ್ರ ಕೂಡ ಹೋಗಿದ್ದಾರೆ. ಮತ್ತು ಅದ್ರ ಜೊತೆಗೆ ಘಾಟಿ ಕೆರೆ ನೀರು ಕೂಡ ಅಲ್ಲಿರುವಂಥ ಪಿಕಪ್ ಡ್ಯಾಮ್ ಏನಿದೆ, ವಿಶ್ವೇಶ್ವರಯ್ಯ ಡ್ಯಾಮು ಘಾಟಿದು, ಅದನ್ನು ಕೂಡ ಸ್ವಲ್ಪ ಅಭಿವೃದ್ಧಿ ಮಾಡಿ ನಮ್ಮ ತಾಲೂಕಿಗೆ ಒಳ್ಳೆ ನೀರು, ಮಳೆ ನೀರು ಸಿಗುವುದು. ಅಲ್ಲೆಲ್ಲ ಘಾಟಿಯ ನೀರಲ್ಲಿ, ಆ ಪಿಕಪ್ ಡ್ಯಾಮ್ ನೀರಲ್ಲಿ ಸ್ವಲ್ಪ ಸಾಧಾರಣ ಮಳೆಯಾದ್ರು ತುಂಬ್ತೈತೆ. ಅಲ್ಲಿರುವಂಥ 10 ಪಟ್ಟು 20 ಪಟ್ಟು ಹೆಚ್ಚು ನೀರು ಆಚೆ ಹೋಗ್ತೈತೆ ಮುಂದಕ್ಕೆ. ಅದೆಲ್ಲ ಮುಂದೆ ಆಂಧ್ರ ಪ್ರದೇಶಕ್ಕೆ ಹೋಗ್ತೈತೆ. ಇದ್ರ ಬಗ್ಗೆ ಒಂದು ಅಧಿಕಾರಿಗಳಿಗೆ ತಿಳಿಸ್ತಾ ಇರುವಂಥ ನಮ್ಮ ರೈತ ಸಂಘದವರಿಗೆ ಧನ್ಯವಾದ. ಡಾಕ್ಟರ್ ವೆಂಕಟರೆಡ್ಡಿ ಅವರ ಕನಸು ಕೂಡ ಅದೇ ಆಗಿತ್ತು. ಈ ವ್ಯರ್ಥವಾಗಿ ಮುಂದಕ್ಕೆ ಹೋಗೋ ನೀರನ್ನ ನಮ್ಮ ತಾಲೂಕಿನ ಜನತೆ ಕೊಡಬೇಕು ಅನ್ನೋದು. ಅದರಂತೆ ಪಣ ತೊಟ್ಟು ರೈತ ಸಂಘಟನೆ ಕೆಲಸ ಮಾಡ್ತೈತೆ. ಇದರ ಮುಂದಿನ ಭಾಗಗಳು ನೋಡಿ ನಿಮಗೆ ಅರ್ಥ ಆಗುತ್ತೆ.
ಕೆರೆ ತುಂಬಿದಾದ ನಂತರ ಅದನ್ನ ಬಂದ್ ಮಾಡ್ಕೊಂಡು ಈ ಕಡೆ ತಗೊಂಡ್ರೆ ಈ ಕಡೆ ಒಂದು ಏಳೆಂಟು ಪಂಚಾಯತಿಗೆ ತುಂಬ ಅನುಕೂಲ ಆಗ್ತದೆ ಸರ್. ನಾವು ಅವ್ರ ಹತ್ರ ಎಲ್ಲನೂ ರೆಗ್ಯುಲೇಷನ್ ಮಾಡಿಸಿದ್ದೀವಿ ಒಂದು ಏಳೆಂಟು ವರ್ಷದಿಂದ ಪಂಚಾಯತಿಗೆ.
ಫುಲ್ ಆ ಕಡೆ.
ನಾನು ಫಾರೆಸ್ಟ್ಗೆ, he knows everything, ನನ್ನ ಬಗ್ಗೆ ಗೊತ್ತು ಅವ್ರಿಗೆ. ಕೊಳ್ಳೇಗಾಲದಲ್ಲಿ ನಾನು ಮಧುಮಲೈ ಫಾರೆಸ್ಟ್ ಅಂತ ಒಂದು ಗುಡ್ಡ, ಅಲ್ಲಿ ಇದೇ ರೀತಿ ಮೈನಿಂಗ್ ಆಕ್ಟಿವಿಟೀಸ್. ಅವರು ಸುಪ್ರೀಂ ಕೋರ್ಟ್ ತನಕ ಬಿಡ್ಲಿಲ್ಲ. ಹೋಗಿ ಫೈಟ್ ಮಾಡಿ ನಾನು ಮಾಡ್ಕೊಟ್ಟೆ. ಅದು 26, 27 ಅನ್ಡಿವೈಡೆಡ್ ಮೈಸೂರು ಅವಾಗ ಆಗಿದ್ದು. ಸುಮ್ಮನೆ ಇಲ್ಲ ಇಟ್ಕೊಂಡು ಕೂತ್ಬಿಟ್ಟಿದ್ರು. ಹಂಗೆ ಒಂದ್ ಕಡೆ ಒಂದು 2000 ಎಕರೆ, ಇನ್ನೊಂದ್ ಕಡೆ 12,000 ಎಕರೆ ಲ್ಯಾಂಡ್ ಕೊಟ್ಟೆ. ಹಂಗಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಬಸವರಾಜ್ ಅಂತಂದ್ರೆ ಏ, ಇಲ್ಲ ಇಲ್ಲ.
Always positive with the forest. ಯಾಕಂದ್ರೆ ಫಾರೆಸ್ಟ್ ಉಳಿಬೇಕು, ನಾವು ಉಳಿಬೇಕು.
ಫಾರೆಸ್ಟ್ ಬೇಕು ಸರ್.
ಫಾರೆಸ್ಟ್ ವಿರೋಧಿ ಅಂತಲ್ಲ.
ಫಾರೆಸ್ಟೇ ಇಲ್ಲ ಅಂದ್ರೆ ನಮ್ಗೊಂದನಿ ನೀರು ಸಿಗುದಿಲ್ಲ.
ಹೌದೌದು ಸರ್.
ಈಗ ಎಲ್ಲಿದೆಯೋ, ಈಗ ಇಲ್ಲಂತೂ ಬಯಲು ಸೀಮೆ, ಇಲ್ಲಿ ನಾವು ಗಿಡ ನೆಡು ಇಟ್ಟು ಫಾರೆಸ್ಟ್ ಬೆಳೆಸೋಕ್ಕಾಗುದಿಲ್ಲ. ಫಾರೆಸ್ಟ್ ಇರೋ ಕಡೆ ನಾವು ಫಾರೆಸ್ಟ್ ಉಳಿಸ್ಕೋಬೇಕಲ್ಲ.
ಈಗ ಆ ನೀರೇ ಸರ್ ಸ್ಟೋರೇಜ್.
ಕೆರೆ ತುಂಬಿದಾದ ನಂತರ ಅದನ್ನ ಬಂದ್ ಮಾಡ್ಕೊಂಡು ಈ ಕಡೆ ತಗೊಂಡ್ರೆ ಈ ಕಡೆ ಒಂದು ಏಳೆಂಟು ಪಂಚಾಯತಿಗೆ ತುಂಬ ಅನುಕೂಲ ಆಗ್ತದೆ ಸರ್. ನಾವು ಅವ್ರ ಹತ್ರ ಎಲ್ಲನೂ ರೆಗ್ಯುಲೇಷನ್ ಮಾಡಿಸಿದ್ದೀವಿ ಒಂದು ಏಳೆಂಟು ವರ್ಷದಿಂದ ಪಂಚಾಯತಿಗೆ.
ಫುಲ್ ಆ ಕಡೆ.
ನಾನು ಫಾರೆಸ್ಟ್ಗೆ, he knows everything, ನನ್ನ ಬಗ್ಗೆ ಗೊತ್ತು ಅವ್ರಿಗೆ. ಕೊಳ್ಳೇಗಾಲದಲ್ಲಿ ನಾನು ಮಧುಮಲೈ ಫಾರೆಸ್ಟ್ ಅಂತ ಒಂದು ಗುಡ್ಡ, ಅಲ್ಲಿ ಇದೇ ರೀತಿ ಮೈನಿಂಗ್ ಆಕ್ಟಿವಿಟೀಸ್. ಅವರು ಸುಪ್ರೀಂ ಕೋರ್ಟ್ ತನಕ ಬಿಡ್ಲಿಲ್ಲ, ಹೋಗಿ ಫೈಟ್ ಮಾಡಿ ನಾನು ಮಾಡಿಕೊಟ್ಟೆ. ಅದು 26, 27 ಅನ್ಡಿವೈಡೆಡ್ ಮೈಸೂರು ಅವಾಗ ಆಗಿದ್ದು. ಸುಮ್ಮನೆ ಇಲ್ಲ ಇಟ್ಕೊಂಡು ಕೂತ್ಬಿಟ್ಟಿದ್ರು. ಹಂಗೆ ಒಂದ್ ಕಡೆ ಒಂದು 2000 ಎಕರೆ, ಇನ್ನೊಂದ್ ಕಡೆ 12,000 ಎಕರೆ ಲ್ಯಾಂಡ್ ಕೊಟ್ಟೆ. ಹಂಗಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಬಸವರಾಜ್ ಅಂತಂದ್ರೆ ಏ, ಇಲ್ಲ, ಇಲ್ಲ. Always positive with the forest. ಯಾಕಂದ್ರೆ ಫಾರೆಸ್ಟ್ ಉಳಿಬೇಕು, ನಾವು ಉಳಿಬೇಕು.
ಫಾರೆಸ್ಟ್ ಬೇಕು ಸರ್.
ಫಾರೆಸ್ಟ್ ವಿರೋಧಿ ಅಂತಲ್ಲ.
ಫಾರೆಸ್ಟೇ ಇಲ್ಲ ಅಂದ್ರೆ ನಮ್ಗೊಂದನಿ ನೀರು ಸಿಗುದಿಲ್ಲ.
ಹೌದೌದು ಸರ್.
ಈಗ ಎಲ್ಲಿದೆಯೋ, ಈಗ ಇಲ್ಲಂತೂ ಬಯಲು ಸೀಮೆ, ಇಲ್ಲಿ ನಾವು ಗಿಡ ನೆಡು ಇಟ್ಟು ಫಾರೆಸ್ಟ್ ಬೆಳೆಸೋಕ್ಕಾಗುದಿಲ್ಲ. ಫಾರೆಸ್ಟ್ ಇರೋ ಕಡೆ ನಾವು ಫಾರೆಸ್ಟ್ ಉಳಿಸ್ಕೋಬೇಕಲ್ಲ.
ಈಗ ಆ ನೀರೇ ಸರ್ ಸ್ಟೋರೇಜ್.